ಇನ್ನು ಹಾವೇರಿ ವಿಚಾರಕ್ಕೆ ಬರೋಣ. ಹಾವೇರಿಯಲ್ಲಿ ತನ್ನ ಪುತ್ರನಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಮಾಜಿ ಸಚಿವ ಈಶ್ವರಪ್ಪ ಅವರ ಒತ್ತಾಯ. ಇದರ ಬೆನ್ನಲ್ಲೇ ಶಿವಮೊಗ್ಗದಲ್ಲಿ ಒಂದು ಸಭೆ, ಈಶ್ವರಪ್ಪ ಬೆಂಬಲಿಗರ ಸಭೆ, ಅದು ರಾಷ್ಟ್ರ ಭಕ್ತರ ಬಳಗ ಅನ್ನೋ ಹೆಸರಿನಲ್ಲಿ ಈಶ್ವರಪ್ಪ ಬೆಂಬಲಿಗರ ಸಭೆ ಕರೆದಿದ್ದಾರೆ. ಶತಾಯಗತಾಯ ಹಾವೇರಿಯಿಂದ ತಮ್ಮ ಪುತ್ರನನ್ನ ಕಣಕ್ಕಿಳಿಸಬೇಕು ಅನ್ನುವಂತಹ ಪ್ರಯತ್ನದಲ್ಲಿದ್ದಾರೆ ಈಶ್ವರಪ್ಪ. ಈ ಸಭೆಯ ಹೆಸರಿನಲ್ಲಿ ಪೋಸ್ಟರ್ ಹೊರಡಿಸಿದ್ದಾರೆ ಈಶ್ವರಪ್ಪ ಅಭಿಮಾನಿಗಳು. ಈಶ್ವರಪ್ಪ ಈ ಸಭೆಯಲ್ಲಿ ಉಪಸ್ಥಿತರಿರ್ತಾರೆ ಅಂತಲೂ ಕೂಡ ಪೋಸ್ಟರ್ ಇದೆ. ಸ್ವಾಭಿಮಾನದ ಪ್ರಶ್ನೆಯಾಗಿರುವ ಸಭೆಗೆ ತಾವು ಬನ್ನಿ ಅಂತ ಆಹ್ವಾನ ಕೊಟ್ಟಿದ್ದಾರೆ. ಈ ಆಮಂತ್ರಣ ಸ್ವೀಕರಿಸಿ ಅಂತ ಕರೆ ಕೊಟ್ಟಿದ್ದಾರೆ ಈಶ್ವರಪ್ಪ ಅಭಿಮಾನಿಗಳು. ಹಾವೇರಿಯಲ್ಲಿ ಕಾಂತೇಶ್ಗೆ ಟಿಕೆಟ್ ಕೇಳಿದ ಬೆನ್ನಲ್ಲೇ ಈ ಸಭೆ ನಡೀತಾ ಇದೆ. ತೀವ್ರ ಕುತೂಹಲ ಕೆರಳಿಸ್ತಾ ಇದೆ. ಯಡಿಯೂರಪ್ಪ ಕೂಡ ಹೇಳಿದ್ರು, ನಾವು ಪ್ರಯತ್ನವನ್ನ ಪಡ್ತಾ ಇದ್ದೀನಿ ಕಾಂತೇಶ್ ಅವರಿಗೆ ಟಿಕೆಟ್ ಅನ್ನ ಕೊಡಿಸೋದಕ್ಕೆ ಅನ್ನುವಂತಹ ಮಾತನ್ನ. ಈಗ ಈಶ್ವರಪ್ಪ ಮತ್ತವರ ಅಭಿಮಾನಿಗಳು, ಬೆಂಬಲಿಗರು ಅಭಿಪ್ರಾಯ ಸಂಗ್ರಹಣಾ ಸಭೆ ಅನ್ನುವಂತಹ ಹೆಸರಿನಲ್ಲಿ ಸಭೆಯನ್ನ ನಡೆಸಿ ಕಾಂತೇಶ್ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡ್ತಿದ್ದಾರೆ.
ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ ಈಶ್ವರಪ್ಪ ಹಾಗೂ ಈಶ್ವರಪ್ಪ ಅವರ ಅಭಿಮಾನಿಗಳ ನಡೆ. ಯಾಕಂತಂದ್ರೆ ಈಗಾಗಲೇ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರ ಹೆಸರು ಕೇಳಿ ಬರ್ತಾ ಇದೆ. ಮತ್ತೊಂದು ಕಡೆ ಜಗದೀಶ್ ಶೆಟ್ಟರ್ ಅವರು ಕೂಡ ಆಕಾಂಕ್ಷಿಯಾಗಿದ್ದಾರೆ. ಇದರ ನಡುವೆ ಈಶ್ವರಪ್ಪ ತಮ್ಮ ಮಗನಿಗೆ ಈ ಬಾರಿ ಹಾವೇರಿ ಕ್ಷೇತ್ರದಿಂದ ಟಿಕೆಟ್ ಬೇಕು ಅಂತ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಸೇರಿದ ಹಾಗೆ ಹೈಕಮಾಂಡ್ ವಲಯದಲ್ಲೂ ಕೂಡ ಲಾಭಿಯನ್ನ ಮಾಡಿದ್ರು. ಆದರೆ ಯಡಿಯೂರಪ್ಪನವ್ರು ಹೇಳಿದ್ರು, ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಕಾಂತೇಶ್ ಅವರಿಗೆ ಈ ಬಾರಿ ಟಿಕೆಟ್ ಕೊಡಿಸೋದಿಕ್ಕೆ ಅಂತ. ಆದರೆ ಹೈಕಮಾಂಡ್ ವಲಯದಲ್ಲಿ ಚರ್ಚೆ ಆಗಿದ್ದೇ ಬೇರೆ, ಬೊಮ್ಮಾಯಿ ಅವರಿಗೆ ಈ ಬಾರಿ ಹಾವೇರಿಯಿಂದ ಲೋಕಸಭೆ ಟಿಕೆಟ್ ಸಿಗುತ್ತೆ ಅನ್ನೋ ಚರ್ಚೆಗಳು ಆಗ್ತಾ ಇದೆ. ಪಟ್ಟಿ ಕೂಡ ಫೈನಲ್ ಆಗಿದೆ. ಹಾಗಾದ್ರೆ ಹಾವೇರಿಯಲ್ಲಿ ಕಾಂತೇಶ್ ಅವರಿಗೆ ಈ ಬಾರಿ ಟಿಕೆಟ್ ಕೊಡಿಸುವಲ್ಲಿ ಯಡಿಯೂರಪ್ಪ ವಿಫಲರಾಗ್ತಾರ? ಸೊ ಈ ಹಿನ್ನೆಲೆಯಲ್ಲಿ ಈಶ್ವರಪ್ಪ ಅವರ ಅಭಿಮಾನಿಗಳು ಸಭೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪವನ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ.
ಎಸ್, ಹಾಗೆ ಈಗ ರಾಜೇಶ್ ಕಾಮತ್ ಜಾಯ್ನ್ ಆಗ್ತಾ ಇದ್ದಾರೆ.
ಓಕೆ ಓಕೆ ಹ್ಮ್
ರಾಜೇಶ್ ಕಾಮತ್ ಅವ್ರನ್ನ ಕೇಳೋಣ ಏನ್ ನಡೀತಾ ಇದೆ ಅಂತ ಅನ್ನೋದನ್ನ. ರಾಜೇಶ್, ಈಗ ಹಾವೇರಿಯಿಂದ ಏನ್ ಪ್ರಯತ್ನ ಪಡ್ತಾ ಇದ್ದಾರೆ ಈಶ್ವರಪ್ಪ ತಮ್ಮ ಪುತ್ರನನ್ನ ಕಣಕ್ಕಿಳಿಸೋದಕ್ಕೆ, ಬೆಂಬಲಿಗರಿಂದ ಯಾವ ರೀತಿ ಪ್ರಯತ್ನಗಳಾಗ್ತಾ ಇದೆ? ಯಾಕಂದ್ರೆ ಕೊನೆ ಕ್ಷಣದಲ್ಲೂ ಕೂಡ ಒಂದು ಆಶಾವಾದ ಇದೆಯಾ ಬೊಮ್ಮಾಯಿ ಅವರಿಗೆ ತಪ್ಪಿಸಿ ಕಾಂತೇಶ್ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ?
ಪ್ರತಿಮಾ, ಏನ್ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಈಶ್ವರಪ್ಪನವರು ತಮ್ಮ ಪುತ್ರ ಕೆ ಇ ಕಾಂತೇಶ್ಗೆ ಟಿಕೆಟ್ ಕೊಡಿಸಲೇಬೇಕು ಅಂತೇಳಿ ಶತಾಯಗತಿಯ ಪ್ರಯತ್ನದಲ್ಲಿ ಇದ್ದಾರೆ. ಆದ್ರೆ ಹಾವೇರಿ ಕ್ಷೇತ್ರದಲ್ಲಿ ನಡಿಬೇಕಾಗಿದ್ದ ಬಂಡಾಯಗಳು, ಪ್ರತಿಭಟನೆಗಳು ಅಥವಾ ಅದಕ್ಕೆ ಸಂಬಂಧಪಟ್ಟ ಸಭೆಗಳು ಶಿವಮೊಗ್ಗದಲ್ಲಿ ನಡೀತಾ ಇದೆ. ಹಾವೇರಿನಲ್ಲಿ ಕ್ಷೇತ್ರ ಟಿಕೆಟ್ ಪಡೀಲಿಕ್ಕೆ ಶಿವಮೊಗ್ಗದಲ್ಲಿ ಸ್ವಿಚ್ ಆನ್ ಮಾಡಿದ್ರೆ ಮಾತ್ರ ಕೆಲಸ ಆಗುತ್ತೆ ಅಂತ ಹೇಳಿ ಈಶ್ವರಪ್ಪನವರು ಪ್ರಬಲವಾಗಿ ನಂಬಿದ್ದಾರೆ. ಅದಕ್ಕೆ ಪ್ರಮುಖವಾಗಿ ಕಾರಣ ಆಗಿರೋದು ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಸಂಸದೀಯ ಮಂಡಳಿಯ ಸದಸ್ಯರು, ಹಾಗೆ ಶಿಕಾರಿಪುರದ ಕ್ಷೇತ್ರಕ ಕ್ಷೇತ್ರದ ಶಾಸಕ ಬಿ ವೈ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರು. ಈ ಹಿನ್ನೆಲೆಯಲ್ಲಿ ಇವರ ಮೇಲೆ ಒತ್ತಡ ತಂತ್ರ ಹೇರ್ಬೇಕು ಅಂದ್ರೆ ನಾನು ಇಲ್ಲಿ ಬಂಡಾಯವಾಗಿ ಸ್ಪರ್ಧೆ ಮಾಡ್ತೀನಿ ಅನ್ನೋ ಒಂದು ತಂತ್ರಗಾರಿಕೆಯನ್ನ ಅಥವಾ ಒಂದು ರೀತಿ ಅದನ್ನ ಬ್ಲಾಕ್ ಮೇಲ್ ಅಂತಾನೆ ಹೇಳ್ಬೋದು. ರಾಜಕಾರಣದಲ್ಲಿ ಈ ರೀತಿಯ ಒತ್ತಡಗಳನ್ನ ಹೇರ್ತಾ ಆ ಮೂಲಕ ತಮ್ಮ ಆ ಅಭಿಲಾಷೆಯನ್ನು ಈಡೇರಿಸಿಕೊಳ್ಳುವಂಥದ್ದು ಈ ತರದ್ದು ನಡೀತದೆ. ಅವರು ಬ ಈಶ್ವರಪ್ಪನವರು ಪ್ರತಿಪಾದಿಸೋದೇನಂತ ಹೇಳಿದ್ರೆ, ಯಡಿಯೂರಪ್ಪನವರು ಮತ್ತು ಅವರ ಮಕ್ಕಳಿಗೆ ಎಲ್ಲಾ ರೀತಿಯ ಸ್ಥಾನಮಾನಗಳು ಸಿಗ್ತಾ ಇದೆ, ನನ್ನ ಮಗನನ್ನ ನಾನು ರಾಜಕೀಯವಾಗಿ ಬೆಳೆಸೋದ್ರಲ್ಲಿ ತಪ್ಪೇನಿದೆ ಅಂತ. ಆ ಹಿನ್ನೆಲೆಯಲ್ಲಿ ಈಶ್ವರಪ್ಪನವರು ಒಂದು ಹೊಸ ತಂತ್ರಗಾರಿಕೆಯಲ್ಲಿ ತೊಡ್ಕೊಂಡಿದ್ದಾರೆ. ಇದೇ ಮಾರ್ಚ್ ಹದಿನೈದನೇ ತಾರೀಕು ಶುಕ್ರವಾರ ಸಂಜೆ ಶಿವಮೊಗ್ಗದಲ್ಲಿ ಎಲ್ಲಾ ಸಮಾಜದ ಪ್ರಮುಖರನ್ನ ಸಭೆ ಕರೆದಿದ್ದಾರೆ. ಈ ಸಭೆಯಲ್ಲಿ ಅದನ್ನ ರಾಷ್ಟ್ರಭಕ್ತರ ಬಳಗ ಅನ್ನೋ ಹೆಸರಿನಲ್ಲಿ ಈ ಸಭೆಯನ್ನು ಕರೀಲಾಗ್ತಿದೆ. ಸ್ವಾಭಿಮಾನದ ಹೆಸರಿನಲ್ಲಿ ಚುನಾವಣೆಯನ್ನು ಎದುರಿಸ್ತೀವಿ ಅಂತ ಹೇಳಿ ಅಲ್ಲಿ ಪೋಸ್ಟರ್ಗಳನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲಾ ರೀತಿಯ ಚರ್ಚೆ ನಡೆದು ತಾವು ಸ್ಪರ್ಧೆ ಮಾಡ್ಬೇಕು ಅಂತ ಇದ್ದೀನಿ, ಅದಕ್ಕೆ ತಮ್ಮ ಎಲ್ಲರ ಬೆಂಬಲ ಬೇಕು ಅಂತ ಹೇಳಿ ಒಕ್ಕೊರಲಿನಿಂದ ಎಲ್ಲರ ಬೆಂಬಲ ಪಡೆಯುವ ಪ್ರಯತ್ನ ಕೂಡ ನಡೀತಿದೆ. ಇದಕ್ಕೂ ಮುಂಚೆನೆ ಈಗಾಗಲೇ ಶಿಕಾರಿಪುರ, ಸಾಗರ ಭಾಗದಲ್ಲಿ ಕೂಡ ಈಶ್ವರಪ್ಪನವರ ಬೆಂಬಲಿಗರು ಪ್ರವಾಸ ಮಾಡ್ತಾ ಇದ್ದಾರೆ. ಶಿಕಾರಿಪುರದಲ್ಲಿ ಅತಿ ಹೆಚ್ಚಿರ್ತಕ್ಕಂಥ ಕುರುಬ ಜನಾಂಗದ ಮುಖಂಡರನ್ನ ಸಂಪರ್ಕ ಮಾಡ್ತಾ ಇದ್ದಾರೆ. ಸಾಗರ ಭಾಗದಲ್ಲಿ ಬ್ರಾಹ್ಮಣ ಜನಾಂಗದ ಮುಖಂಡರನ್ನ ಸಂಪರ್ಕ ಮಾಡ್ತಿದ್ದಾರೆ. ಅವ್ರನ್ನೆಲ್ಲರನ್ನು ಹೋಗಿ ಮನೆ ಮನೆಗೆ ಹೋಗಿ ಭೇಟಿಯಾಗಿ ಈ ಬಾರಿ ಈಶ್ವರಪ್ಪನವರು ಸ್ಪರ್ಧೆ ಮಾಡ್ತಾರೆ, ನೀವೆಲ್ಲ ಸಹಕಾರ ಕೊಡ್ಬೇಕು ಅಂತ ಹೇಳಿ ಒಳೊಳಗೆ ಮಾತನಾಡುವಂಥದ್ದು ಒಂದು ರೀತಿಯ ಸಿದ್ಧತೆಗಳನ್ನ, ತೆರೆಮರೆಯ ಸಿದ್ಧತೆಗಳನ್ನ ನಡೆಸ್ತಾ ಇದ್ದಾರೆ. ಅದರ ಅಂಗವಾಗಿ ಮಾರ್ಚ್ ಹದಿನೈದನೇ ತಾರೀಕು ಶಿವಮೊಗ್ಗದ ಬಂಜಾರ ಭವನದಲ್ಲಿ ಸಂಜೆ ಐದು ಗಂಟೆಗೆ ರಾಷ್ಟ್ರಭಕ್ತರ ಬಳಗದ ಹೆಸರಿನಲ್ಲಿ ಸಭೆ ಕರೆಯಲಾಗಿದೆ. ಇವರ ಉದ್ದೇಶ ಇಷ್ಟೇ, ಏನೇ ಆದ್ರೂ ಈ ಬಾರಿ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಅನೌನ್ಸ್ ಆದ್ರೆ ನನ್ನ ಮಗನಿಗೆ ಸಿಗಬೇಕು ಅನ್ನೋದು ಒಂದು ಪಟ್ಟು, ಬಿಗಿ ಪಟ್ಟು.
Right
ಆ ಪಟ್ಟನ್ನ ಸಡಿಲಿಸಕ್ಕೆ ಈಶ್ವರಪ್ಪನವರು ಮುಂದಾಗಿಲ್ಲ.
okay
ಈ ಮೂಲಕ ಒತ್ತಡ ತಂತ್ರವನ್ನ ಬಿ ವೈ ರಾಘವೇಂದ್ರ ಸಂಸದರ ಮೇಲೆ ಹೇರಿದ್ರೆ ಖಂಡಿತವಾಗಿ ಯಡಿಯೂರಪ್ಪನವರು ತಮ್ಮ ಪುತ್ರನ ರಾಜಕೀಯ ಭವಿಷ್ಯಕ್ಕಾಗಿ
Yes
right.
ನಮ್ಗೆ ಅಲ್ಲಿ ಟಿಕೆಟ್ಗೆ ಒತ್ತಡವನ್ನು ಹೇರ್ತಾರೆ ಅನ್ನೋ ಒಂದು ಭಾವನೆಯಲ್ಲಿ ಅವರಿದ್ದಾರೆ. Pratima.
yes thank you thank you Rajesh ತಮ್ಮೆಲ್ಲ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.